ಮತ್ತು ಇನ್ನೊಬ್ಬರು ಕಾಗಿಗೂಡಿನಾಗ ತಾನೇ ಅದು ಕೋಗಿಲೆ ಹುಟ್ಟೋದು. ಅದಕ್ಕೆ ಅಮರ ಸ್ನೇಹ. ಕಾಸಿಗಾಗಿ ಆಸೆ ಪಡುವ ಹೇಸಿ ಜನ್ಮ ನನ್ನದಲ್ಲ, ದುಡ್ಡೇ ದೊಡ್ಡಪ್ಪನೆಂದು ನಾ ತಿರ ತಿಳಿದಿರಲಿಲ್ಲ. ಒಂದು ಕ್ಷಣ ಗಳಿಗೆಯಲ್ಲಿ ತೂರಿ ಬಿಟ್ಟು ನಮ್ಮ ಸ್ನೇಹ ಸಾಗರವನ್ನು. ಸ್ನೇಹ ಎಂಬುದು ಸಾಗರಕ್ಕಿಂತ ಹೆಚ್ಚು, ಆದರೆ ಅಗಲುವುದು ಆ ರಕ್ಷಣದಲ್ಲಿ. ಎಷ್ಟು ಜನ್ಮ ತಾಳಿ ಬಂದರೆ ನೀ ಸ್ನೇಹ ಸಾಗರ ಕೂಡಿ ಬರಬಹುದೇ? ಮನುಷ್ಯ ಜನ್ಮ ಹುಟ್ಟಿ ಬರುವುದೇ ವಿರಳ, ಇಂಥದರಲ್ಲಿ ತೂರಿ ಬಿಟ್ಟಿ ನನ್ನನ್ನು ಗಾಳಿಯಲ್ಲಿ. ನೀ ನೀಡಿದ ಹಣದಿಂದ ನನ್ನೆಲ್ಲ ಕಷ್ಟಗಳನ್ನು ತೀರಬಹುದೆಂದು ನೀ ತಿಳಿದಿದ್ದರೆ ಅದು ನಿನ್ನಯ ತಪ್ಪು ಕಲ್ಪನೆ ಎಂದು ನಾ ಭಾವಿಸು ಎಂದು ನಾ ಭಾವಿಸುವೆ. ಹೆಚ್ಚು ಹೆಚ್ಚು ಬರೆದು ನಿನ್ನನ್ನು ಹುಚ್ಚು ಮಾಡಲು ಆಸೆ ಪಡಲಾರೆ. ಸ್ನೇಹವೇ ನಮ್ಮಿರುವರ ಸಾಗರವೆಂದು ತಿ ನೀ ತಿಳಿದುಕೊಂಡರೆ ನಮ್ಮ ನಮ್ಮಿರುವರ ಸ್ನೇಹವೇ ಅಮರ. ಪರಪುಟ್ಟ ಕೋಗಿಲೆ ದಿನವಿಡೀ ಹಾರಾಡಿ ಅಮ್ಮನನ್ನು ಹುಡುಕಾಡಿ ಕಣ್ಣೆರಡು ಕಂಗಾಲಾಗಿ ಸೋತು ಹೋಗಿವೆಯಲ್ಲ. ಅಮ್ಮ ಅಮ್ಮ ಎಂದು ದಿನವಿಡೀ ನಾ ಕೂಗಿ ಕರೆದರು ನನ್ನಯ ಕೂಗು ಅಮ್ಮನ ಕಿವಿಗೆ ಕೇಳಿಸಲಾರದೆ ಶಿವನೇ. ಇತ್ತ ಅಮ್ಮನ ಹುಡುಕಾಟ, ಅತ್ತ ಕಾಗೆಗಳ ಕಹಿಕಾಟ ಎಂತು ಸಾಯ ಸಹಿಸಲಿ ನಾ ಭಗವಂತ. ನನ್ನಯ ಕೂಗಿನ ಧ್ವನಿ ಕೇಳಿದ ತಕ್ಷಣವೇ ರಣಹದ್ದುಗಳಾಗಿ ಹಾರಿ ಬರುತ್ತೀವೆಲ್ಲ ಕಪ್ಪು ಕಾಗೆಗಳ ಕೂಟ. ಯಾವ ದೇವರಲ್ಲಿ ನೀ ವರವಡಿ ವರವ ಪಡೆದು ಈ ಭೂಲೋಕಕ್ಕೆ ಬಂದೀಯ ನಾ ಕಾಣೆ. ಮರದ ಕೊಂಬೆಗಳ ತುತ್ತ ತುದಿಯಲ್ಲಿ ಎಲ್ಲ ಪಕ್ಷಿಗಳು ಗೂಡು ಕಟ್ಟುವ ಹಾಗೆ ನನಗಾಗಿ ಒಂದು ತು ಗೂಡನ್ನು ಕಟ್ಟಬಾರಿತ್ತೇ ನೀ. ನೀ ಸಾಯುವ ಮುನ್ನ ಕಾಗೆಗಳ ಗೂಡಿನಲ್ಲಿ ಹಾಕಿ ಹೋದಿಯ ನಿನ್ನ ಮೊಟ್ಟೆಯನ್ನು. ಪಳವುಳಿಕೆ ಬೆಳೆಯಲೆಂಬ ಆಸೆ ನಿನ್ನದಾಗಿತ್ತು. ಇತ್ತ ಹೆಣ್ಣುತನದ ಕಾಗೆ ತನ್ನಯ ಮೊಟ್ಟೆಗಳ ಜೊತೆ ನನಗೂ ಕಾವು ನೀಡಿ ಜನ್ಮ ನೀಡಿತ್ತು ತಾಯಿ ಕಾಗಮ್ಮನಾಗಿ. ನೀ ಮಾಡಿ ಹೋದ ತಪ್ಪಿಗೆ ನನಗಿಟ್ಟಿರುವರು ಜನ್ಮ ನನಗಿಟ್ಟಿರುವರು ಜನ ಪರಪುಟ್ಟ ಕೋಗಿಲೆ ಎಂದು, ಪರಪುಟ್ಟ ಕೋಗಿಲೆ ಎಂದು, ಕೋಗಿಲೆ ಎಂದು. ಮತ್ತು ಇನ್ನೊಬ್ಬರು ಕಾಗಿಗೂಡಿನಾಗ ತಾನೇ ಅದು ಕೋಗಿಲೆ ಹುಟ್ಟೋದು. ಅದಕ್ಕೆ.